ಚಾಮರಾಜನಗರದಲ್ಲಿ ಶ್ರೀ ವಾಲ್ಮೀಕಿ ಭಾವಚಿತ್ರ ಅದ್ದೂರಿ ಮೆರವಣಿಗೆ. ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ನಾಯಕ ಸಮುದಾಯ ವತಿಯಿಂದ ನಗರದಲ್ಲಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರದ ಅದ್ದೂರಿ ಮೆರವಣಿಗೆ ಕಲಾ ತಂಡಗಳೊಂದಿಗೆ ನಡೆಯಿತು. ನಗರದ ಸಂತೆಮರಹಳ್ಳಿ ವೃತ್ತದಲ್ಲಿರುವ ಕೆಳಗಡೆ ನಾಯಕ ಬೀದಿಯ ರಾಮಮಂದಿರದ ಮುಂಭಾಗದಲ್ಲಿ ಅಲಂಕೃತ ಬೆಳ್ಳಿ ರಥದಲ್ಲಿ ವಾಲ್ಮೀಕಿ ಭಾವಚಿತ್ರವಿಟ್ಟು ಪೂಜೆ ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ದೊಡ್ಡಂಗಡಿ ಬೀದಿ, ಮೇಗಲ ನಾಯಕ ಬೀದಿ, ಮಹದೇಶ್ವರ ಬಡಾವಣೆ, ರೈಲ್ವೆ ಬಡಾವಣೆ ಮತ್ತು ಶಂಕರ್ಪುರ ಬಡಾವಣೆಗಳಲ್ಲಿ ಮೆರವಣಿಗೆ ಮಾಡಿ ವಾಪಸ್ಸು ರಾಮಮಂದಿರ ಮುಂಭಾಗದಲ್ಲಿ ಮುಕ್ತಾಯವಾಯಿತು. ಮೆರವಣಿಗೆಯಲ್ಲಿ ಯಜಮಾನ ವರದನಾಯಕ, ಕೃಷ್ಣನಾಯಕ ಮತ್ತು ಶಿವವಿರಾಟ್, ಬಸವರಾಜು, ಮಣಿಕಂಠ, ಚಂದ್ರಶೇಖರ್ ಮತ್ತು ದೇವರಗುಡ್ಡರಾದ ಬಸವಣ್ಣ, ರಾಜಣ್ಣ, ನಂದೀಶ್, ಲೈಟಿಂಗ್ಸ್ ರಾಜಣ್ಣ, ಚಿಕ್ಕ ಯಜಮಾನ, ರಾಜು ನಾಯಕ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, prajapower Tv, ಚಾಮರಾಜನಗರ.